ನಾನು ಮೂಲತಃ ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕು ಮಾಲತಿ ಗ್ರಾಮದವನು. ಇಲ್ಲಿ ಬೆಂಗಳೂರಲ್ಲಿ ಸುಮಾರು 11 ವರ್ಷ ಆಯ್ತು ನಾನು ಇರೋಕ್ಕೆ. ಮೊನ್ನೆ ಮೊನ್ನೆ ನಮ್ಮ ಡಿ ಮಾರ್ಟ್ ಸುಂಕದಕಟ್ಟೆಯಲ್ಲಿ ನಮ್ಮ ರಾಣಿ ಚೆನ್ನಮ್ಮ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿ ಉದ್ಘಾಟನೆ ಆಗಿದೆ. ತಾವು ಕೂಡ ಬಂದಿದ್ದೀರಿ, ತಮ್ಮ ಸಹಕಾರ ನಮಗೆ ಅವಶ್ಯಕತೆಯಾಗಿತ್ತು, ಬಂದಿದ್ದೀರಿ, ಹೈಲೈಟ್ ಮಾಡಿದ್ದೀರಾ. ಮತ್ತು ಕರ್ನಾಟಕ ರಾಜ್ಯ ಉಪಾಧ್ಯಕ್ಷನಾಗಿ ಆಯ್ಕೆಯಾಗಿದ್ದೀನಿ. ಆಯ್ಕೆ ಆದಮೇಲೆ ನಾವೊಂದು ಥಿಂಕ್ ಮಾಡಿದ್ವಿ, ಮೊನ್ನೆ MLA ನಿಂತೀವಿ, ಈ ಸಲ ಯಾಕೆ ನಾವು ಲೋಕಸಭೆಗೆ ನಿಂದಿರಬಾರ್ದು ಅಂತಂದರೆ ನಾವು ಕೊಪ್ಪಳ ಕೇಳಿದ್ವಿ ನಮ್ಮ ವರಿಷ್ಠರ ಟಿಕೆಟು. ಇಲ್ಲಪ್ಪ, ನೀನು ಅಲ್ಲೇ ಬೆಂಗಳೂರಲ್ಲಿ ನಿಂತಿದ್ದೆಯಲ್ಲ, ಬೆಂಗಳೂರಲ್ಲೇ ಕೊಡ್ತೀವಿ, ಅಲ್ಲೇ ನಿಂದಿರು ಅಂತ. ಅದಕ್ಕೆ ನಾವು ಬೆಂಗಳೂರು ಲೋಕಸಭಾ ಉತ್ತರದ ಅಭ್ಯರ್ಥಿಯಾಗಿ ನಮ್ಮ ಪಾರ್ಟಿಯಿಂದ ನಿಂತಿದ್ದೀನಿ. ನಾನು ಒಂದೇ ಒಂದು ಮತದಾರ ಬಾಂಧವರಲ್ಲಿ ವಿನಂತಿಸಿಕೊಳ್ಳುತ್ತೇನೆಂದರೆ, ಉತ್ತರ ಲೋಕಸಭಾ ಅಭ್ಯರ್ಥಿಯಾಗಿ ನಿಂತಿದ್ದೀನಿ ಅಂದರೆ ನಿಮ್ಮೆಲ್ಲರ ಅತಿ ಅವಶ್ಯಕತೆ ನಮಗೆ ಓಟು ಇಂಪಾರ್ಟೆಂಟು. ನನ್ನ ಉಂಗುರದ ಗುರುತು 9, ಕ್ರಮ ಸಂಖ್ಯೆ 9 ಉಂಗುರ ಗುರುತಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಪ್ರಚಂಡ ಬಹುಮತದಿಂದ ಆರಿಸಬೇಕಂದ್ರೆ ನಮ್ಮ ಮತದಾರ ಬಾಂಧವರಲ್ಲಿ ವಿನಂತಿಸಿಕೊಳ್ತೀರಿ. ನಿಮ್ಮ ಕಾರ್ಯ ಕೆಲಸಗಳು ಮಾಡೋಕ್ಕೆ ನಾವು ಅನುಕೂಲ ಆಗುತ್ತೆ. ಯಾಕೆಂದರೆ ನಾವು ಸ್ಥಳೀಕರಾಗಿ ಬಿಟ್ಟಿವಿ. ಅಲ್ಲಿ ಏನೋ ನೀರಿಂದ ಸಮಸ್ಯೆ ಇರ್ಬೋದು, ರೋಡು ಸಮಸ್ಯೆ ಇರ್ಬೋದು, ಧೂಳಿನ ಸಮಸ್ಯೆ ಇರ್ಬೋದು, ಬಡವರಿಗೆ ಸೂರು ತಕ್ಕ ಮನೆ ತಕ್ಕಂತ ಇರ್ಬೋದು. ಈಗ ಸರ್ಕಾರದಿಂದ ಭಾಗ್ಯಲಕ್ಷ್ಮಿ ಯೋಜನೆ 2000 ಕೊಡ್ತಾರೆ, ಅದರ ವಂಚಿತರಾಗಿರ್ಬೋದು. ಗೃಹಲಕ್ಷ್ಮಿ 2000 ಕೊಡ್ತಾರೆ, ವಂಚಿತರಾಗಿರ್ಬೋದು. ಅಂಥವ್ರಿಗೆಲ್ಲ ನಾವು ಸರಿಪಡಿಸುವಂಥ ಕೆಲಸ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಯಾಕೆಂದ್ರೆ ಈಗ 2 ಲಕ್ಷ್ಮಿ ಗೃಹಲಕ್ಷ್ಮಿ ಕೊಟ್ಟಿದ್ದಾರೆ, 2 ಲಕ್ಷ್ಮಿ ಹೆಣ್ಮಕ್ಳಿಗೆ ಅದನ್ನು ಮುಟ್ಟಿಯಲ್ಲ, ಅರ್ಧ ಜನರಿಗೆ ಮುಟ್ಟಿಯಲ್ಲ, ಎಲ್ಲರೂ ಕಂಪ್ಲೀಟ್ ಮಾಡ್ತಾಯಿದ್ದಾರೆ. ಸರ್ ನನಗೆ 2000 ರೂಪಾಯಿ ಬಂದಿಲ್ಲ, ಉಚಿತ ಪ್ರಯಾಣ ಒಂದೇ ಅಡ್ಡಾಡ್ತಾಯಿದೆ ನೋಡು ಅಂತ ಹೇಳ್ತಾರೆ. ಯಾಕೆ ಸರ್ಕಾರ ಎತ್ತಿಸ್ಕೊಳ್ಬೇಕು, ಯಾರಿಗೆ ಮುಟ್ಟಿಲ್ಲ ಯಾರಿಗೆಲ್ಲ ಸರ್ವೆ ಮಾಡಬೇಕು, ಸರ್ವೆ ಮಾಡಿ ಎಲ್ಲರಿಗೂ ಮುಟ್ಟಿಸುವಂಥ ಕೆಲಸ, ಇಲ್ಲಾಂದ್ರೆ ಎಲ್ಲರಿಗೂ ಬಂದ್ ಮಾಡಬೇಕು. ಒಬ್ಬರಿಗೆ ಕೊಡೋದು, ಈಗ ಒಬ್ಬರಿಗೆ ಊಟ ಹಾಕೋದು, ಒಬ್ಬರಿಗೆ ಬಿಟ್ಬಿಡೋದು, ಒಬ್ಬರು ಉಣ್ಣೋದು, ಒಬ್ಬರು ಉಪವಾಸ ಇರೋದು, ಈ ಥರ ಸರ್ಕಾರ ಮಾಡ್ತಾಯಿದೆ. ಅದನ್ನು ಸ್ಟಾಪ್ ಮಾಡಬೇಕು. ಎಲ್ಲರಿಗೆ ಪ್ರತಿಯೊಬ್ಬರಿಗೆ ಸೌಲಭ್ಯಗಳನ್ನ ನಾವು ದೊರಕಿಸ್ಬೇಕು. ನನ್ನ ಪ್ರತಿ ಉದ್ದೇಶ ಏನಂದರೆ, ಈ ಲೋಕಸಭೆಗೆ ನಿಂತಿದ್ದ ಉದ್ದೇಶ ಅಂದರೆ ಎಲ್ಲರಿಗೆ ಸಮಾನತೆಯನ್ನು ನ್ಯಾಯ ಕೊಡಿಸ್ಬೇಕು ಅನ್ನೋ ಉದ್ದೇಶ. ಸಮಾನತೆವಾಗಿ ಎಲ್ಲರಿಗೂ ಮುಟ್ಟಬೇಕು. ಒಬ್ಬ ಹಿರಿಯ ನಾಗರಿಕರಲ್ಲಿ, ಈಗ ವಿದ್ಯಾರ್ಥಿಗಳಾಗಲಿ, ವಿದ್ಯಾರ್ಥಿಗಳು ಪಾಪ ಬಸ್ 1100 ರೂಪಾಯಿ ಟಿಕೆಟ್ ಕೊಟ್ಟು ಸ್ಕೂಲಿಗೆ ಹೋಗ್ತಾರೆ. ಯಾಕೆ ಅವ್ರಿಗೆ ಉಚಿತ ಕೊಡಿಯಲ್ಲ? ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತಲ್ಲ, ನಿಮ್ಮ ನೆನೆಸ್ತಾರಲ್ಲ. ಯಾಕೆ ಹಿರಿಯ ನಾಗರಿಕರು ವಯಸ್ಸಾದ್ರೆ ಅವ್ರಿಗೆ ಉಚಿತ ಕೊಡಿ, ಅಂಗವಿಕಲರು ಉಚಿತ ಕೊಡಿ ಪ್ರಯಾಣ. ಅಂಗವಿಕಲರು ಈಗೂ 1400 ಇದೆ. ನೀವು ನಮಗೆ ನಾಚಿಕೆ ಬರುತ್ತೆ ನಿಮಗೆ ಹೇಳಕ್ಕೆ, ನಮ್ಮ ಮುಂದೆ ನಿಮ್ಮ ಮುಂದೆ ನಮಗೆ ಹೇಳೋಕ್ಕೆ. ಯಾಕೆಂದರೆ ಅಂಗವಿಕಲರಿಗೆ 1400 ಕೊಡ್ತಾರೆ, ಒಬ್ಬ ಮಹಿಳೆಗೆ 2000 ಕೊಟ್ಟಿದ್ದಾರೆ. ಇದು ನಿಮ್ಗೆ ಸರ್ಕಾರಕ್ಕೆ ಅರ್ಥ ಆಗಲ್ವಾ, ಗಮನಕ್ಕೆ ಬರಲ್ಲ?
ಸೊ ಇದೆಲ್ಲವನ್ನ ವಿರೋಧಿಸಿ ನೀವು ಸ್ಪರ್ಧೆ ಮಾಡಿದ್ದೀರ.
ಹಾಂ, ಹೌದು ಹೌದು ಹೌದು, ಸ್ಪರ್ಧೆ ಮಾಡಿದ್ವಿ. ಇದೆಲ್ಲ ವಿರೋಧಿಸಿ ಸ್ಪರ್ಧೆ ಮಾಡಿದ್ವಿ. ಎಲ್ಲರಿಗೆ ಸಮಾನತೆಯಾಗಿ ಸಮಾಲೋಚನೆಯೇ ನಾವು ಸರ್ಕಾರದ ಮಟ್ಟದಲ್ಲಿ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರದಲ್ಲಿ ಬೊಕ್ಕಸಹನ ಏನು ಇವು ಕೆಲವೊಂದು ಅಧಿಕಾರಿಗಳು ನುಂಗ್ತಾರೆ, ಅದನ್ನು ಸ್ಟಾಪ್ ಮಾಡಿಸಿ ಬಡವರಿಗೆ ಹಂಚ್ಬೇಕಂತ ನನ್ನ ಉದ್ದೇಶ. ಬಡವರಿಗೆ ಆಗಲಿ ಇದು ನಮ್ಮ ತೆರಿಗೆ, ನಮ್ಮ ಹಣ, ನಮಗೆ ಬರಲಿ ಅದು. ಈಗ ಒಂದು ಕೈಯಲ್ಲಿ ಕೊಡ್ತೀವಿ, ಇನ್ನೊಂದು ಕೈಯಲ್ಲಿ ಇಸ್ಕೊಂತೀವಿ. ಅವ್ರೇನು ಕೊಡ್ತಾ ಇಲ್ಲ. ಈಗ ಕೇಂದ್ರ ಸರ್ಕಾರನ ಕೊಡ್ತಾ ಇಲ್ಲ, ರಾಜ್ಯ ಸರ್ಕಾರ ಕೊಡ್ತಾ ಇಲ್ಲ. ನಮ್ಮ ತೆರಿಗೆ ಹಣ ನಮಗೆ ಕೊಡೋಕೆ ಏನಾಗಿದೆ ಅವ್ರಿಗೆ?
ಸರ್, ಈಗ ಬೆಂಗಳೂರು ಉತ್ತರಕ್ಕೆ ಉಡುಪಿ ಚಿಕ್ಕಮಗಳೂರಿಂದ ವಲಸೆ ಬಂದು ಶೋಭಾ ಕರಂದ್ಲಾಜೆ ಅವರು ಇಲ್ಲಿ ನಿಂತಿದ್ದಾರೆ.
ಹಾಂ, ಹೌದು, ಅವರಿಗೆ ಸೋಲಿಸ್ಬೇಕಂತ ನಾವು ಪಣ ತೊಟ್ಟಿದ್ವಿ.
ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ನಮ್ಮ 19 ಕ್ಯಾಂಡಿಡೇಟ್ಗಳಿದೆ. ಒಂದು BJP Congress ಬಿಟ್ಟು 19 ಕ್ಯಾಂಡಿಡೇಟ್ಗಳಿದೆ. 19 ಕ್ಯಾಂಡಿಡೇಟ್ಗಳಲ್ಲಿ ಯಾರೇ ಬಂದರೂ ನಾವು ಅದಕ್ಕೆ ಸಂತೋಷ ಇದೆ. ಹಲಸನ್ನ ಆಗ್ಬೋದು, ಪೆನ್ಸಿಲ್ ಆಗಿರ್ಬೋದು, ವಿಜುವಲ್ ಆಗಿರ್ಬೋದು, ವಜ್ರ ಆಗಿರ್ಬೋದು, ಯಾವೇ ಕ್ಯಾಂಡಿಡೇಟ್ಗಳು ಬಂದರೂ ನಾವು ಸಂತೋಷವಾಗಿ ಮನಪೂರ್ವಕವಾಗಿ ಒಪ್ಪಿಸ್ಕೊತೀವಿ.
ಯಾಕೆ ಶೋಭಾ ಕರಂದ್ಲಾಜೆ ವಿರುದ್ಧ ಈ ರೀತಿ ನಿಮ್ಮ ಅಂದರೆ
ಯಾಕೆ ಶೋಭಾ ಕರಂದ್ಲಾಜೆ? ಯಾಕಂದರೆ ಮೂಲವಾದಿ ಇರ್ತಕ್ಕಂಥವ್ರಿಗೆ ಈಗ BJP ಅವರು ಮೂಲವಾದಿಯನ್ನು ಬಿಡ್ತಾರೆ, ಯಾರ್ಯಾರು ಸೈಕಲ್ ಬಂದು ಹಾಕ್ತಾರೆ, ಅದು ಅನ್ಯಾಯ. ಒಬ್ಬ ಕಾರ್ಯಕರ್ತ ಅವನು ಪಾರ್ಟಿ, ಅವನು ಶ್ರಮ ಬೆರೆಸಿ ಒಬ್ಬ ಪಾರ್ಟಿ ಕಟ್ಟಿ ಪಾರ್ಟಿಯಲ್ಲಿ ದುಡಿದು ಶ್ರಮ ಪಟ್ಟಿರ್ತಾನೆ, ಅಂಥವ್ರಿಗೆ ಯಾಕೆ ಟಿಕೆಟ್ ಕೊಡಲ್ಲ ನೀವು? ಅಂಥವ್ರು ಯಾಕೆ ಟಿಕೆಟ್ ಕೊಡಲ್ಲ?
ಸೊ ಅಂದರೆ ನಿಮ್ಮ ಉದ್ದೇಶ ಒಟ್ಟಾರೆ ಈ ಎಲೆಕ್ಷನಲ್ಲಿ ಸ್ಪರ್ಧೆ ಮಾಡಿ ಒಂದು ಸಾರಿ ನೀವು ಗೆದ್ದರೆ ನಿಮ್ಮ ಮೂಲ ಉದ್ದೇಶ ಏನಾಗಿರುತ್ತೆ?
ಹೌದು.
ಮೊದಲನೇ ಒಂದು ಇದು.
ಮೊದಲನೇ ಅಂದರೆ ನಾನು ಕ್ಷೇತ್ರಕ್ಕೋಸ್ಕರ ಮೊದಲೇ ಹೇಳ್ತೀನಿ, ವಿದ್ಯಾರ್ಥಿಗೆ ಬಸ್ ಪಾಸ್ ಫ್ರೀ ಮಾಡಿಸ್ತೀನಿ, ವಿದ್ಯಾರ್ಥಿಗಳ ಶಿಕ್ಷಣ ಉಚಿತ ಮಾಡಿಸ್ತೀನಿ, ಹಿರಿಯ ನಾಗರಿಕರಿಗೆ ತಿಂಗಳಿಗೆ 5,000 ಮಾಡಿಸ್ತೀನಿ, ಅಂಗವಿಕಲ ತಿಂಗಳಿಗೆ 10,000 ಪಗಾರ ಮಾಡಿಸ್ತೀನಿ.
ಕ್ಷೇತ್ರಕ್ಕೋಸ್ಕರ ಏನು ಮಾಡ್ತೀರಾ ಸರ್ ಈಗ ನೀವು?
ಇದು ನನ್ನ ಮೊದಲೇ ಗ್ಯಾರಂಟಿ, ನನ್ನ ಇದು ಉದ್ದೇಶ.
ಓಕೆ ಸರ್, ಓಕೆ. ನಿಮ್ಮ ಹೆಸರು?
ನಮ್ಮ ಹೆಸರು, ನಮ್ಮ ಕ್ರಮ ಸಂಖ್ಯೆ 9, ಉಂಗುರದ ಗುರುತು, ಪರಸಪ್ಪ ಭೀಮಪ್ಪ ಗಜ್ರಿ, ರಾಣಿ ಚೆನ್ನಮ್ಮ ಪಾರ್ಟಿಯ ಅಭ್ಯರ್ಥಿ, ಉತ್ತರ ಲೋಕಸಭಾ ಬೆಂಗಳೂರು.
ನಿಮ್ಮ ಕ್ರಮ ಸಂಖ್ಯೆ, ನಿಮ್ಮ ಗುರುತು ಅದೆಲ್ಲ.
ದಯವಿಟ್ಟು ಮತದಾರ ಬಾಂಧವರು ಇದಕ್ಕೆ ಮತ ನೀಡಿ, ನಿಮ್ಮ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ. ನಿಮ್ಮ ಸೇವೆ ಮಾಡ್ತೀವಿ, ನೀವು ಕಾಲಲ್ಲಿ ತೋರಿಸಿದ್ರೆ ನಾವು ಕೈಯಲ್ಲಿ ಮಾಡಿಕೊಡ್ತೀವಿ. ಇದು ನನ್ನ ಉದ್ದೇಶ. ಕೈ ಮುಗಿದು ನಮ್ಮೆಲ್ಲ ಮೀಡಿಯಂ ಮಾಧ್ಯಮ ಮಿತ್ರರಿಗೆ ಮತ್ತು ಪತ್ರಿಕೆ ವರದಿಗಾರರಿಗೆ ನನ್ನ ಬೆಂಗಳೂರು ಲೋಕಸಭಾ ಉತ್ತರದ ಮತದಾರ ಬಾಂಧವರಿಗೆ ವಿನಂತಿಸಿಕೊಳ್ತೀನಿ. ಮತ್ತೊಮ್ಮೆ ಮತ್ತೊಮ್ಮೆ ನಿಮಗೆ ಖಾಲಿ ಬಿದ್ದು ಕ್ಷಮಾಪಣೆ ಕೇಳ್ತೀನಿ. ನಮ್ಮಂಥ ಬಡವರನ್ನ ಆರಿಸ್ತೀನಿ, ಯಾರೋ ಲೋಟಿಕರ್ನ ಆರಿಸ್ತಿರಬೇಡಿ, ಒಬ್ಬ ಒಳ್ಳೆಯ ನಾಯಕನ ಆರಿಸ್ತೀನಿ, ನಿಮ್ಮ ಕೆಲಸ ಮಾಡಿಕೊಳ್ಳಿ ಅಂತಕ್ಕಂಥ ಹೇಳ್ತಾ ನಾನು ಎರಡು ಮುಗಿಸ್ತೀನಿ. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ, ಜೈ ಕಿತ್ತೂರಾಣಿ ಚೆನ್ನಮ್ಮ. ಒಬ್ಬ ಮಹಿಳೆ, ಕಿತ್ತೂರಾಣಿ ಚೆನ್ನಮ್ಮ ಮಹಿಳೆ, ಹೋರಾಟ ಮಾಡೋಂಥ ಮಹಿಳೆ, ಅಂಥವ್ರು ನಾವು CM ಮಾಡ್ಕೊಂಡು ನಮ್ಮ ಕನಸಿದೆ. ಮುಂದಿನ ದಿನಗಳಲ್ಲಿ ನಾವು ಒಬ್ಬ ಮಹಿಳೆಯನ್ನು CM ಮಾಡ್ತೀವಿ, ಇದು ಖಂಡಿತ. ಅದಕ್ಕೆ ನೀವೆಲ್ಲರೂ ಸಾಥ್ ಕೊಡ್ಬೇಕಂತ ನಮ್ಮೆಲ್ಲ ಕೇಳ್ಕೊಂಡೆ. ಜೈ ಹಿಂದ್, ಜೈ ಭಾರತ.